ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಪುನರ್ಪುಳಿಯನ್ನು ಯಾವ ರೀತಿ ಒಣಗಿಸಿ ಸ್ಟೋರ್ ಮಾಡಿ ಇಡುವುದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ಇದು ನಮ್ಮ ಬಯಲುಗದ್ದೆ. ಆ ದೂರದಲ್ಲಿ ಕಾಣುವ ಹಾಡಿಯಲ್ಲಿ ಪುನರ್ಪುಳಿಯ ಮರ ಉಂಟು. ನಾವು ಪುನರ್ಪುಳಿಯನ್ನು ಹೆಕ್ಕಿ ತರುವ. ಹೊರಗಡೆಯಿಂದ ನೋಡುವಾಗ ಹಾಡಿಯ ಒಳಗೆ ಕತ್ತಲೆ ಕತ್ತಲೆ ಉಂಟು. ಫ್ರೆಂಡ್ಸ್, ಇದು ಒಂದು ತೋಡು. ಮಳೆಗಾಲದಲ್ಲಿ ನೀರು ತುಂಬ ಹರಿದು ಹೋಗ್ತಾ ಇರ್ತದೆ ಈ ತೋಡಿನಲ್ಲಿ. ಮಳೆಗಾಲದಲ್ಲಿ ಈ ತೋಡು ದಾಟಲಿಕ್ಕೆ ಆಗುದಿಲ್ಲ, ಅಷ್ಟು ತುಂಬ ನೀರಿರ್ತದೆ. ಇವಾಗ ಈ ಕಾಡಿನ ಒಳಗೆ ಹೋಗಿ ಪುನರ್ಪುಳಿಯನ್ನು ಹೆಕ್ಕುವ. ಫ್ರೆಂಡ್ಸ್, ಇವಾಗ ನಾನು ಪುನರ್ಪುಳಿಯ ಮರದ ಹತ್ರ ಬಂದಿದ್ದೇನೆ. ಈ ಮರದ ನಾಲ್ಕು ಸುತ್ತ ನೋಡಿದ್ರು ಎಲ್ಲ ಕಡೆ ಕಾಡು ಕಾಡು. ಫ್ರೆಂಡ್ಸ್, ನಾವು ಈ ಕಾಡಿನಲ್ಲಿ ಬೇಸಿಗೆಗಾಲದಲ್ಲಿ ತರಗೆಲೆಯನ್ನು ಗುಡಿಸಿ ತಗೊಂಡು ಹೋಗ್ತೇವೆ. ಫ್ರೆಂಡ್ಸ್, ಇದು ಪುನರ್ಪುಳಿಯ ಮರ ಈ ರೀತಿಯಾಗಿರ್ತದೆ. ಗಾಳಿಯಿಂದ ಪುನರ್ಪುಳಿ ಎಲ್ಲ ಕೆಳಗಡೆ ಎಲ್ಲ ಬಿದ್ದಿದೆ. ಇದನ್ನೆಲ್ಲ ಬೆಳಗ್ಗೆ ಜೋರು ಗಾಳಿ ಬಂದು ಎಲ್ಲ ಹಣ್ಣಾಗಿರೋ ಪುನರ್ಪುಳಿ ಎಲ್ಲ ಕೆಳಗೆ ಬಿದ್ದಿರೋದು. ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಹೆಕ್ಕಿ ಒಂದು ಪ್ಲಾಸ್ಟಿಕ್ ಕವರಿಗೆ ಹಾಕಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಪುನರ್ಪುಳಿ ನೋಡಲಿಕ್ಕೆ ಈ ರೀತಿಯಾಗಿರ್ತದೆ. ಇವಾಗ ಇದನ್ನು ನಾನು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಒಂದು ಕೈಯಲ್ಲಿ ಮೊಬೈಲ್, ಒಂದು ಕೈಯಲ್ಲಿ ಪುನರ್ಪುಳಿಯನ್ನು ಹೆಕ್ಕಿಕೊಳ್ತಾ ಇದ್ದೇನೆ. ಪುನರ್ಪುಳಿ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ನಾನು ಇಷ್ಟು ಪುನರ್ಪುಳಿಯನ್ನು ಹೆಕ್ಕಿದ್ದೇನೆ. ಈಗ ಇದನ್ನು ಮನೆಗೆ ತಗೊಂಡೋಗುವ. ಫ್ರೆಂಡ್ಸ್, ಈ ಕಾಡಿಗೆ ಬರಲಿಕ್ಕೆ ಎರಡು ದಾರಿ ಉಂಟು. ಇನ್ನೊಂದು ದಾರಿಯಲ್ಲಿ ಮನೆಗೆ ಹೋಗುವ. ಇದು ನಮ್ಮ ಕಾಡು. ನಾನು ಸಂಜೆ ಹೊತ್ತಿಗೆ ಬಂದಿರೋದು, ಒಂದು ನಾಲ್ಕು ಗಂಟೆ ಹೊತ್ತಿಗೆ. ಹಾಗಾಗಿ ಜಾಸ್ತಿ ಬೆಳಕು ಇಲ್ಲ. ಫ್ರೆಂಡ್ಸ್, ಇದೊಂದು ಮರ ನೋಡಿ. ಇದರ ಬೇರೆಲ್ಲ ಭೂಮಿಯ ಮೇಲ್ಗಡೆ ಇದೆ ನೋಡಿ. ತುಂಬಾ ಎತ್ತರಕ್ಕೆ ಬೆಳೆದಿದೆ, ಆದರೂ ಬೇರೆಲ್ಲ ಮೇಲ್ಗಡೆನೇ ಉಂಟು. ಇದು ಯಾವ ಮರ ಅಂತ ಗೊತ್ತಿಲ್ಲ. ಫ್ರೆಂಡ್ಸ್, ಇದು ತುಂಬಾ ಹಳೇ ಕಾಲದ ಕಾಲು ಸಂಕ. ಈ ಕಲ್ಲಿನ ಸಂಕದ ಮುಖಾಂತರನೇ ತರಗೆಲೆ ಮತ್ತು ಕಟ್ಟಿಗೆಯನ್ನೆಲ್ಲ ಹೊತ್ಕೊಂಡು ಹೋಗಬೇಕು. ಮಳೆಗಾಲದಲ್ಲಿ ಕೆಳಗಡೆ ನೀರಿರ್ತದೆ, ಇದರ ಮೇಲಿಂದ ಹೋಗಲಿಕ್ಕೆ ಒಮ್ಮೆ ಹೆದರಿಕೆ ಆಗ್ತದೆ. ಫ್ರೆಂಡ್ಸ್, ಇದು ನಮ್ಮ ಬಯಲುಗದ್ದೆ.
ಇಲ್ಲಿ ಒಂದು ಇನ್ನೊಂದು ಸಣ್ಣ ತೋಡಿಗೆ ಇನ್ನೊಂದು ಸಣ್ಣದು ಕಾಲು ಸಂಕ ಹಾಕಿದ್ದಾರೆ. ತುಂಬ ಸುಂದರವಾದ ಪ್ರಕೃತಿ ಸೌಂದರ್ಯವನ್ನು ಇಲ್ಲಿ ಕಾಣಬಹುದು. ಈ ಬಯಲಿನಲ್ಲಿ ಮಳೆಗಾಲದಲ್ಲಿ ಎಲ್ಲ ನೀರು ಎಲ್ಲ ತುಂಬ ತುಂಬಿಕೊಂಡಿರ್ತದೆ. ಈ ಬಯಲುಗದ್ದೆಯಲ್ಲಿ ಮಳೆಗಾಲದಲ್ಲಿ ಯಾವ ಬೆಳೆಯನ್ನು ಬೆಳೆಸಲಿಕ್ಕೆ ಆಗುವುದಿಲ್ಲ, ನೀರು ತುಂಬಿ ಎಲ್ಲ ಹಾಳಾಗಿ ಹೋಗ್ತದೆ. ಫ್ರೆಂಡ್ಸ್, ಹೆಕ್ಕಿ ತಂದಿರುವ ಪುನರ್ಪುಳಿಯನ್ನು ಒಂದು ಪಾತ್ರೆಯಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ತೊಳೆದುಕೊಳ್ಬೇಕು. ಪುನರ್ಪುಳಿಯನ್ನು ಭಾಗ ಮಾಡಿ ಅದರ ಒಳಗಡೆ ಇರುವ ಬೀಜವನ್ನೆಲ್ಲ ತೆಗೆದುಕೊಳ್ಬೇಕು. ಮೊದಲಿಗೆ ಇದರ ತೊಟ್ಟನ್ನು ತೆಗೆದುಕೊಳ್ಬೇಕು. ಒಂದು ಮಧ್ಯದಲ್ಲಿ ಸಣ್ಣ ತೊಟ್ಟು ಉಂಟು, ಅದನ್ನು ಮೊದಲು ತೆಗೆದುಕೊಳ್ಬೇಕು. ನಂತರ ಭಾಗ ಮಾಡಲಿಕ್ಕೆ ಸುಲಭ ಆಗ್ತದೆ. ನಾವು ಫ್ರೆಶ್ ಆಗಿ ಮರದಿಂದ ತೆಗೆಯುವುದಾದರೆ ಅದರಲ್ಲಿ ಬಿಳಿ ಬಿಳಿ ಬೀಜ ಇರ್ತದೆ. ಇದು ಕೆಳಗೆ ಬೀ ಬಿದ್ದದ್ದಲ್ವ, ಹಾಗಾಗಿ ಇದರ ಬೀಜ ಎಲ್ಲ ಕೆಂಪು ಕೆಂಪಾಗಿರ್ತದೆ. ಇದು ಬೀಜ ಎಂತ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಬಿಸಾಡಲಿಕ್ಕೆ. ಈ ರೀತಿ ಸಣ್ಣ ಸಣ್ಣ ತುಂಡು ಮಾಡಿದರೆ ಬಿಸಿಲಲ್ಲಿ ಒಣಗಿಸಲಿಕ್ಕೆ ತುಂಬ ಸುಲಭ ಆಗ್ತದೆ. ಕೆಲವೊಂದು ಪುನರ್ಪುಳಿಯಲ್ಲಿ ಹುಳ ಎಲ್ಲ ಇರ್ತದೆ, ಅದನ್ನೆಲ್ಲ ಯೂಸ್ ಮಾಡಲಿಕ್ಕಿಲ್ಲ, ಅದನ್ನೆಲ್ಲ ಬಿಸಾಡಬೇಕು. ಚಂದ ಇರುವ ಪುನರ್ಪುಳಿ ಮಾತ್ರ ಉಪಯೋಗಿಸೋದು. ಕಸ ಇದ್ದರೆ ಪುನಃ ಒಮ್ಮೆ ಚೆನ್ನಾಗಿ ತೊಳೆದುಕೊಳ್ಬೇಕು. ಭಾಗ ಮಾಡಿದ ಪುನರ್ಪುಳಿಯ ಓಡನ್ನು ಒಂದು ಪಾತ್ರೆಯಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಇದು ನಾನು ಸಂಜೆ ಎಲ್ಲ ರೆಡಿ ಮಾಡಿ ಇಡೋದು, ಬೆಳಗ್ಗೆ ಬಿಸಿಲು ಬೀಳುವಾಗ ಒಣಗಿಸಲಿಕ್ಕೆ ಆಗ್ತದೆ. ಎಲ್ಲ ಪುನರ್ಪುಳಿಯ ಬೀಜವನ್ನೆಲ್ಲ ತೆಗೆದಾಯಿತು. ಬೆಳಿಗ್ಗೆ ಒಳ್ಳೆ ಬಿಸಿಲು ಬೀಳ್ತಾ ಉಂಟು. ಇದು ನಾನು ಮುಂಚಿನ ದಿನವೇ ಸಂಜೆ ನೀರು ಹಾಕಿ ಚೆನ್ನಾಗಿ ಅಂಗಳ ಎಲ್ಲ ಒರೆಸಿ ತೊಳೆದೆಲ್ಲ ಕ್ಲೀನ್ ಮಾಡಿ ಇಟ್ಟಿರೋದು. ಡೈರೆಕ್ಟ್ ಅಂಗಳಕ್ಕೆ ಒಣಗಲಿಕ್ಕೆ ಹಾಕಿದರೆ ಬೇಗನೆ ಒಣಗ್ತದೆ. ಈ ರೀತಿ ಎಲ್ಲ ಕಡೆ ಹರಡಿಕೊಂಡು ಹಾಕ್ಕೊಳ್ಬೇಕು. ಒಂದೇ ಕಡೆ ರಾಶಿ ಹಾಕಿದರೆ ಬೇಗ ಒಣಗುವುದಿಲ್ಲ, ಎಲ್ಲ ಕಡೆ ಹಾಕಿದರೆ ಚೆನ್ನಾಗಿ ಒಣಗ್ತದೆ. ಒಂದು ಏಳು ಎಂಟು ದಿನನಾದರೂ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಬೇಕು. ಬೆಳಿಗ್ಗೆ ಒಣಗಿಸಲಿಕ್ಕೆ ಹಾಕಿ ಸಂಜೆ ಆಗುವಾಗ ತುಂಬಿಸಿ ಇಟ್ಕೊಳ್ಬೇಕು. ನಂತರ ಪುನಃ ಮರುದಿನ ಬೆಳಿಗ್ಗೆ ಪುನಃ ಬಿಸಿಲಿಗೆ ಹಾಕಿ ಪುನಃ ಒಣಗಿಸಿ ಅದೇ ರೀತಿ ಒಂದು ಏಳೆಂಟು ಬಿಸಿಲು ಒಣಗಬೇಕು. ಎಂಟು ಬಿಸಿಲು ಒಣಗಿಸಿದರೆ ಒಂದು ಎರಡು ವರ್ಷ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು, ಅಷ್ಟು ಚೆನ್ನಾಗಿರುತ್ತೆ, ಒಂಚೂರು ಹಾಳಾಗಲ್ಲ. ಫ್ರೆಂಡ್ಸ್, ಪುನರ್ಪುಳಿ ಒಣಗಲಿಕ್ಕೆ ಹಾಕಿ ಎಂಟು ದಿನ ಆಗಿದೆ. ಎಂಟು ದಿನ ಆದ ನಂತರ ನೋಡಿ ಇಷ್ಟು ಗಟ್ಟಿಯಾಗ್ತದೆ. ಈ ರೀತಿ ತುಂಡಾಗಬೇಕು, ಅಷ್ಟು ಒಣಗಿಸಿದರೆ ತುಂಬಾ ಒಳ್ಳೆಯದು. ಸರಿಯಾಗಿ ಬಿಸಿಲು ಇಲ್ಲದಿದ್ದರೆ ಮತ್ತೆ ಪುನಃ ಬಿಸಿಲು ಬೀಳುವಾಗ ಒಣಗಿಸಿ ಹಾಕಿ ನಂತರ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಫ್ರೆಂಡ್ಸ್, ನಾನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಕವರನ್ನು ಹಾಕಿಕೊಳ್ತಾ ಇದ್ದೇನೆ. ಪ್ಲಾಸ್ಟಿಕ್ ಡಬ್ಬಕ್ಕಿಂತ ಗಾಜಿನ ಬಾಟ್ಲಿ ಇದ್ದರೆ ಅದು ತುಂಬಾ ಒಳ್ಳೆಯದು.
ನಾನು ಸದ್ಯಕ್ಕೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಇಡ್ತಾ ಇರೋದು. ನೆಕ್ಸ್ಟ್ ಬಾ ಗಾಜಿನ ಬಾಟ್ಲಿಯಲ್ಲಿ ಶಿಫ್ಟ್ ಮಾಡಲಿಕ್ಕೆ ಇದೆ. ಒಣಗಿಸಿದ ಪುನರ್ಪುಳಿಯ ಓಡನ್ನು ಈ ಕವರಿನ ಒಳಗೆ ಹಾಕಿಕೊಳ್ತಾ ಇದ್ದೇನೆ. ಡೈರೆಕ್ಟಾಗಿ ಡಬ್ಬಕ್ಕೆ ಹಾಕಿದರೆ ಅದು ಹಾಳಾಗ್ತದೆ. ಈ ರೀತಿ ಪ್ಲಾಸ್ಟಿಕ್ ಕವರಿನ ಒಳಗೆ ಹಾಕಿದರೆ ಒಂಚೂರು ಹಾಳಾಗಲ್ಲ. ಗಟ್ಟಿ ಟೈಟಾಗಿ ಗಂಟು ಹಾಕಿ ಮುಚ್ಚಳ ಮುಚ್ಚಿ ಇಟ್ಟರೆ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಿ ಜೋರು ಮಳೆ ಬರುವಾಗ ಪುನರ್ಪುಳಿಯ ಸಾರು ಮಾಡಿ ಬಿಸಿ ಬಿಸಿ ಅನ್ನಕ್ಕೆ ಊಟ ಮಾಡಲಿಕ್ಕೆ ತುಂಬಾ ಸೂಪರಾಗಿರ್ತದೆ. ಪುನರ್ಪುಳಿಯ ಓಡಿನಿಂದ ಜ್ಯೂಸನ್ನು ಸಹ ರೆಡಿ ಮಾಡಿ ಕುಡಿಬಹುದು. ಪಿತ್ತದ ಬಾಧೆಯಿಂದ ಬಳಲ್ತಾ ಇರುವವರಿಗೆ ಈ ಪುನರ್ಪುಳಿಯ ಓಡು ರಾಮಬಾಣ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಪ್ಲಾಸ್ಟಿಕ್ ಕವರನ್ನು ಈ ರೀತಿ ಡಬ್ಬದಿಂದ ಕಂಪ್ಲೀಟಾಗಿ ಹೊರಗಡೆ ತೆಗೆದು ಟೈಟಾಗಿ ಗಾಳಿ ಒಳಗಡೆ ಹೋಗದ ಹಾಗೆ ಈ ರೀತಿ ಗಂಟು ಹಾಕಿಕೊಳ್ಬೇಕು. ಒಂದು ವರ್ಷಕ್ಕೆ ಯೂಸ್ ಮಾಡಲಿಕ್ಕೆ ಇಷ್ಟು ಪುನರ್ಪುಳಿಯ ಓಡು ಸಾಕಾಗ್ತದೆ. ಜಾಸ್ತಿ ಪುನರ್ಪುಳಿ ಸಿಕ್ಕಿದರೆ ಇದೇ ರೀತಿ ಬಿಸಿಲಲ್ಲಿ ಒಣಗಿಸಿ ಓಡು ಮಾಡಿ ಇಟ್ಟರೆ ಎರಡು ವರ್ಷನಾದರೂ ಹಾಳಾಗೋದಿಲ್ಲ, ಚೆನ್ನಾಗಿಯೇ ಇರ್ತದೆ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Bye, take care.